ರಾಜಧಾನಿ ಬೆಂಗಳೂರಿನಲ್ಲಿ ಸಣ್ಣ ಮಳೆ ಬಂದರೂ ಕೂಡ ಸಾಕಷ್ಟು ಅನಾಹುತಗಳು ಆಗುತ್ತೆ. ಒಂದ್ ಕಡೆ ಮನೆಗಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾದ್ರೆ, ಮತ್ತೊಂದ್ ಕಡೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಕೂಡ ಬಟಾ ಬಯಲಾಗುವಂಥದ್ದು. ಉದಾಹರಣೆಗೆ ಬೆಂಗಳೂರಿನ ನವರಂಗ ಸಿಗ್ನಲ್ ಬಳಿ ಇರುವಂತಹ ರಸ್ತೆ ಯಾವ ರೀತಿಯಾಗಿ ಕುಸ್ತಿದೆ ಅಂತ ನೀವು ನೋಡ್ಬೋದು. ಅಂದ್ರೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಒಂದು ಮಳೆ ಬಂದ್ರೆ ಸಾಕು ಗೊತ್ತಾಗುತ್ತೆ ಅಂತ ಮಾತಾಡ್ಕೊಳ್ತೀವಿ. ಆ ಅಪವಾದ ಸರಿ ಎಂಬಂತೆ ಈ ರೀತಿಯ ಅವಾಂತರಗಳು ಆಗಾಗ್ಗೆ ಆಗ್ತಾನೆ ಇರುತ್ತೆ. ಎಷ್ಟು ದೊಡ್ಡ ರೀತಿಯಲ್ಲಿ ರಸ್ತೆ ಕುಸಿದು ಹೋಗಿದೆ ಅಂತ ನೀವು ನೋಡ್ಬೋದಾಗಿದೆ. ಇಂದು ಬೆಳಿಗ್ಗೆ ನಡೆದಂತಹ ಘಟನೆ ಇದಾಗಿದೆ. ಅಂದ್ರೆ ಏಕಾಏಕಿ ರಸ್ತೆ ಕುಸ್ತ್ಕೊಂಡ್ ಬಂದಿದೆ. ಇನ್ನೂ ಕೂಡ ಡೇಂಜರಸ್ ಸ್ಥಿತಿಯಲ್ಲಿರುವಂತದ್ದು. ಯಾಕಂದ್ರೆ ಸೈಡಲ್ಲೂ ಕೂಡ ಕ್ರ್ಯಾಕ್ ಬಿಟ್ಟಿದೆ. ಯಾವಾಗ ಯಾವ ರೀತಿಯಾಗಿ ಕುಸ್ತ್ಕೊಂಡು ಹೋಗುತ್ತೆ ಅಂತನೂ ಕೂಡ ಗೊತ್ತಾಗೋದಿಲ್ಲ. ಅಂದ್ರೆ ಇಲ್ಲಿ ಹೆವಿ ವೆಹಿಕಲ್ಸ್ ಕೂಡ ಓಡಾಡುವಂಥದ್ದು, ಸಾಕಷ್ಟು KSRTC ಬಸ್ಗಳಿರ್ಬೋದು, ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇರುವಂತಹ ರಸ್ತೆ ಇದಾಗಿದೆ. ಪ್ರತಿನಿತ್ಯ ಸಾವಿರಾರು ವೆಹಿಕಲ್ಸ್ ಈ ಒಂದು ರಸ್ತೆ ಮೂಲಕ ಹಾದು ಹೋಗುತ್ತೆ. ಇಂತಹ ಒಂದು ರಸ್ತೆಯಲ್ಲಿ ಹೀಗೆ ಏಕಾಏಕಿ ರಸ್ತೆ ಕುಸಿದು ಬಿದ್ದಿರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಬೆಳಿಗ್ಗೆ ಆದಂತಹ ಘಟನೆ ಬಗ್ಗೆ ಬಿಬಿಎಂಪಿ ಕ್ಯಾರೆ ಅಂದಿಲ್ಲ. ಇಲ್ಲಿರುವಂತಹ ಟ್ರಾಫಿಕ್ ಪೊಲೀಸರು ಮುಂದಾಗುವಂತಹ ಅಪಾಯವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಅದನ್ನ ರಕ್ಷಣೆ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಈ ರೀತಿಯ ಕಾಮಗಾರಿಗಳು ಒಂದು ಮಳೆಯಿಂದ ಬಯಲಾಗುವಂಥದ್ದು. ಇಲ್ಲಿರುವಂತಹ ಇಂಜಿನಿಯರ್ಗಳು ಎಷ್ಟು ಅದ್ಭುತವಾದಂತಹ ರಸ್ತೆಯನ್ನ ಹಾಕಿರ್ತಾರೆ ಅಂತ ನೋಡ್ಬೋದಾಗಿದೆ. ಅಂದ್ರೆ ಕೋಟಿ ಬಿಲ್ ಆಗುತ್ತೆ, ಲಕ್ಷಗಟ್ಟಲೆ ಬಿಲ್ ಸ್ಯಾಂಕ್ಷನ್ಗಳಾಗುತ್ತೆ. ಆದ್ರೆ ಕ್ವಾಲಿಟಿ ಅಂತ ಬಂದಾಗ ರಸ್ತೆಯ ಕ್ವಾಲಿಟಿ ಈ ರೀತಿ ಆಗುತ್ತೆ. ಒಂದು ಮಳೆ ಅಥವಾ ಒಳಗಿನಿಂದ ಏನಾದ್ರೂ ಕೊರ್ಕೊಂಡ್ ಬಂದ್ರು ಕೂಡ ಏಕಾಏಕಿ ರಸ್ತೆ ಕುಸಿಯುವಂತದ್ದನ್ನ ಕೂಡ ನೋಡ್ಬೋದಾಗಿದೆ. ಈಗ ಆಲ್ರೆಡಿ ಗುಂಡಿ ಸುತ್ತ ಏನು ಕುಸಿದಿದೆ, ಅಲ್ಲಿ ಕ್ರ್ಯಾಕ್ ರೀತಿಯಲ್ಲೂ ಕೂಡ ಬಿಟ್ಟಿರುವಂತದ್ದು, ಬಿರುಕು ರೀತಿಯಲ್ಲೂ ಕೂಡ ರಸ್ತೆ ಬಿಟ್ಟಿದೆ. ಸ್ವಲ್ಪ ಏನಾದ್ರೂ ಆಚೆ ಈಚೆ ಆಗಿ ಬ್ಯಾರಿಕೇಡ್ ಬಿದ್ದು ಅಥವಾ ರಾತ್ರಿ ಹೊತ್ತಿನಲ್ಲಿ ಬ್ಯಾರಿಕೇಡ್ ಕಾಣದೆ ಏನಾದ್ರೂ ಸರ್ಸಿದ್ರೆ ಅಂತಹ ಹೊತ್ತಿನಲ್ಲಿ ದ್ವಿಚಕ್ರ ವಾಹನ ಸವಾರರು ಕೂಡ ಬಿದ್ದು ದೊಡ್ಡ ಮಟ್ಟದ ಅನಾಹುತ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಇಂತಹ ಕಳಪೆ ಕಾಮಗಾರಿಯನ್ನ ಸೂಕ್ತ ರೀತಿಯಲ್ಲಿ ಮಾಡುವಂತಹ ಪಾಠವನ್ನ ಕಲಿಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ದೀಪ್ತಿ ತೋಳ್ಪಡಿ, Republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನಲ್ಲಿ ಸಣ್ಣ ಮಳೆ ಬಂದರೂ ಕೂಡ ಸಾಕಷ್ಟು ಅನಾಹುತಗಳು ಆಗುತ್ತೆ. ಒಂದ್ ಕಡೆ ಮನೆಗಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾದ್ರೆ, ಮತ್ತೊಂದ್ ಕಡೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಕೂಡ ಬಟಾ ಬಯಲಾಗುವಂಥದ್ದು. ಉದಾಹರಣೆಗೆ ಬೆಂಗಳೂರಿನ ನವರಂಗ ಸಿಗ್ನಲ್ ಬಳಿ ಇರುವಂತಹ ರಸ್ತೆ ಯಾವ ರೀತಿಯಾಗಿ ಕುಸ್ತಿದೆ ಅಂತ ನೀವು ನೋಡ್ಬೋದು. ಅಂದ್ರೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಒಂದು ಮಳೆ ಬಂದ್ರೆ ಸಾಕು ಗೊತ್ತಾಗುತ್ತೆ ಅಂತ ಮಾತಾಡ್ಕೊಳ್ತೀವಿ. ಆ ಅಪವಾದ ಸರಿ ಎಂಬಂತೆ ಈ ರೀತಿಯ ಅವಾಂತರಗಳು ಆಗಾಗ್ಗೆ ಆಗ್ತಾನೆ ಇರುತ್ತೆ. ಎಷ್ಟು ದೊಡ್ಡ ರೀತಿಯಲ್ಲಿ ರಸ್ತೆ ಕುಸಿದು ಹೋಗಿದೆ ಅಂತ ನೀವು ನೋಡ್ಬೋದಾಗಿದೆ. ಇಂದು ಬೆಳಿಗ್ಗೆ ನಡೆದಂತಹ ಘಟನೆ ಇದಾಗಿದೆ. ಅಂದ್ರೆ ಏಕಾಏಕಿ ರಸ್ತೆ ಕುಸ್ತ್ಕೊಂಡ್ ಬಂದಿದೆ. ಇನ್ನೂ ಕೂಡ ಡೇಂಜರಸ್ ಸ್ಥಿತಿಯಲ್ಲಿರುವಂತದ್ದು. ಯಾಕಂದ್ರೆ ಸೈಡಲ್ಲೂ ಕೂಡ ಕ್ರ್ಯಾಕ್ ಬಿಟ್ಟಿದೆ. ಯಾವಾಗ ಯಾವ ರೀತಿಯಾಗಿ ಕುಸ್ತ್ಕೊಂಡು ಹೋಗುತ್ತೆ ಅಂತನೂ ಕೂಡ ಗೊತ್ತಾಗೋದಿಲ್ಲ.
ಅಂದ್ರೆ ಇಲ್ಲಿ ಹೆವಿ ವೆಹಿಕಲ್ಸ್ ಕೂಡ ಓಡಾಡುವಂಥದ್ದು, ಸಾಕಷ್ಟು KSRTC ಬಸ್ಗಳಿರ್ಬೋದು, ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇರುವಂತಹ ರಸ್ತೆ ಇದಾಗಿದೆ. ಪ್ರತಿನಿತ್ಯ ಸಾವಿರಾರು ವೆಹಿಕಲ್ಸು ಈ ಒಂದು ರಸ್ತೆ ಮೂಲಕ ಹಾದು ಹೋಗುತ್ತೆ. ಇಂತಹ ಒಂದು ರಸ್ತೆಯಲ್ಲಿ ಹೀಗೆ ಏಕಾಏಕಿ ರಸ್ತೆ ಕುಸಿದು ಬಿದ್ದಿರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಬೆಳಿಗ್ಗೆ ಆದಂತಹ ಘಟನೆ ಬಗ್ಗೆ BBMP ಕ್ಯಾರೆ ಅಂದಿಲ್ಲ. ಇಲ್ಲಿರುವಂತಹ ಟ್ರಾಫಿಕ್ ಪೊಲೀಸರು ಮುಂದಾಗುವಂತಹ ಅಪಾಯವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಅದನ್ನ ರಕ್ಷಣೆ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಈ ರೀತಿಯ ಕಾಮಗಾರಿಗಳು ಒಂದು ಮಳೆಯಿಂದ ಬಯಲಾಗುವಂಥದ್ದು. ಇಲ್ಲಿರುವಂತಹ ಇಂಜಿನಿಯರ್ಗಳು ಎಷ್ಟು ಅದ್ಭುತವಾದಂತಹ ರಸ್ತೆಯನ್ನ ಹಾಕಿರ್ತಾರೆ ಅಂತ ನೋಡ್ಬೋದಾಗಿದೆ. ಅಂದ್ರೆ ಕೋಟಿ ಬಿಲ್ ಆಗುತ್ತೆ, ಲಕ್ಷಗಟ್ಟಲೆ ಬಿಲ್ ಸ್ಯಾಂಕ್ಷನ್ಗಳಾಗುತ್ತೆ. ಆದ್ರೆ ಕ್ವಾಲಿಟಿ ಅಂತ ಬಂದಾಗ ರಸ್ತೆಯ ಕ್ವಾಲಿಟಿ ಈ ರೀತಿ ಆಗುತ್ತೆ. ಒಂದು ಮಳೆ ಅಥವಾ ಒಳಗಿನಿಂದ ಏನಾದ್ರೂ ಕೊರ್ಕೊಂಡ್ ಬಂದ್ರು ಕೂಡ ಏಕಾಏಕಿ ರಸ್ತೆ ಕುಸಿಯುವಂತದ್ದನ್ನ ಕೂಡ ನೋಡ್ಬೋದಾಗಿದೆ. ಈಗ ಆಲ್ರೆಡಿ ಗುಂಡಿ ಸುತ್ತ ಏನು ಕುಸಿದಿದೆ, ಅಲ್ಲಿ ಕ್ರ್ಯಾಕ್ ರೀತಿಯಲ್ಲೂ ಕೂಡ ಬಿಟ್ಟಿರುವಂತದ್ದು, ಬಿರುಕು ರೀತಿಯಲ್ಲೂ ಕೂಡ ರಸ್ತೆ ಬಿಟ್ಟಿದೆ. ಸ್ವಲ್ಪ ಏನಾದ್ರೂ ಆಚೆ ಈಚೆ ಆಗಿ ಬ್ಯಾರಿಕೇಡ್ ಬಿದ್ದು ಅಥವಾ ರಾತ್ರಿ ಹೊತ್ತಿನಲ್ಲಿ ಬ್ಯಾರಿಕೇಡ್ ಕಾಣದೆ ಏನಾದ್ರೂ ಸರ್ಸಿದ್ರೆ ಅಂತಹ ಹೊತ್ತಿನಲ್ಲಿ ದ್ವಿಚಕ್ರ ವಾಹನ ಸವಾರರು ಕೂಡ ಬಿದ್ದು ದೊಡ್ಡ ಮಟ್ಟದ ಅನಾಹುತ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ BBMP ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಇಂತಹ ಕಳಪೆ ಕಾಮಗಾರಿಯನ್ನ ಸೂಕ್ತ ರೀತಿಯಲ್ಲಿ ಮಾಡುವಂತಹ ಪಾಠವನ್ನ ಕಲಿಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ದೀಪ್ತಿ ತೋಳ್ಪಡಿ, Republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನಲ್ಲಿ ಸಣ್ಣ ಮಳೆ ಬಂದರೂ ಕೂಡ ಸಾಕಷ್ಟು ಅನಾಹುತಗಳು ಆಗುತ್ತೆ. ಒಂದ್ ಕಡೆ ಮನೆಗಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾದ್ರೆ, ಮತ್ತೊಂದ್ ಕಡೆ BBMPಯ ಕಳಪೆ ಕಾಮಗಾರಿ ಕೂಡ ಬಟಾ ಬಯಲಾಗುವಂಥದ್ದು. ಉದಾಹರಣೆಗೆ ಬೆಂಗಳೂರಿನ ನವರಂಗ ಸಿಗ್ನಲ್ ಬಳಿ ಇರುವಂತಹ ರಸ್ತೆ ಯಾವ ರೀತಿಯಾಗಿ ಕುಸ್ತಿದೆ ಅಂತ ನೀವು ನೋಡ್ಬೋದು. ಅಂದ್ರೆ BBMPಯ ಕಳಪೆ ಕಾಮಗಾರಿ ಒಂದು ಮಳೆ ಬಂದ್ರೆ ಸಾಕು ಗೊತ್ತಾಗುತ್ತೆ ಅಂತ ಮಾತಾಡ್ಕೊಳ್ತೀವಿ. ಆ ಅಪವಾದ ಸರಿ ಎಂಬಂತೆ ಈ ರೀತಿಯ ಅವಾಂತರಗಳು ಆಗಾಗ್ಗೆ ಆಗ್ತಾನೆ ಇರುತ್ತೆ. ಎಷ್ಟು ದೊಡ್ಡ ರೀತಿಯಲ್ಲಿ ರಸ್ತೆ ಕುಸ್ತು ಹೋಗಿದೆ ಅಂತ ನೀವು ನೋಡ್ಬೋದಾಗಿದೆ. ಇಂದು ಬೆಳಿಗ್ಗೆ ನಡೆದಂತಹ ಘಟನೆ ಇದಾಗಿದೆ. ಅಂದ್ರೆ ಏಕಾಏಕಿ ರಸ್ತೆ ಕುಸ್ತ್ಕೊಂಡ್ ಬಂದಿದೆ. ಇನ್ನೂ ಕೂಡ ಡೇಂಜರಸ್ ಸ್ಥಿತಿಯಲ್ಲಿರುವಂತದ್ದು. ಯಾಕಂದ್ರೆ ಸೈಡಲ್ಲೂ ಕೂಡ ಕ್ರ್ಯಾಕ್ ಬಿಟ್ಟಿದೆ. ಯಾವಾಗ ಯಾವ ರೀತಿಯಾಗಿ ಕುಸ್ತ್ಕೊಂಡು ಹೋಗುತ್ತೆ ಅಂತಾನೂ ಕೂಡ ಗೊತ್ತಾಗೋದಿಲ್ಲ. ಅಂದ್ರೆ ಇಲ್ಲಿ ಹೆವಿ ವೆಹಿಕಲ್ಸ್ ಕೂಡ ಓಡಾಡುವಂಥದ್ದು, ಸಾಕಷ್ಟು KSRTC ಬಸ್ಗಳಿರ್ಬೋದು, ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇರುವಂತಹ ರಸ್ತೆ ಇದಾಗಿದೆ. ಪ್ರತಿನಿತ್ಯ ಸಾವಿರಾರು ವೆಹಿಕಲ್ಸು ಈ ಒಂದು ರಸ್ತೆ ಮೂಲಕ ಹಾದು ಹೋಗುತ್ತೆ. ಇಂತಹ ಒಂದು ರಸ್ತೆಯಲ್ಲಿ ಹೀಗೆ ಏಕಾಏಕಿ ರಸ್ತೆ ಕುಸಿದು ಬಿದ್ದಿರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಬೆಳಿಗ್ಗೆ ಆದಂತಹ ಘಟನೆ ಬಗ್ಗೆ BBMP ಕ್ಯಾರೆ ಅಂದಿಲ್ಲ. ಇಲ್ಲಿರುವಂತಹ ಟ್ರಾಫಿಕ್ ಪೊಲೀಸರು ಮುಂದಾಗುವಂತಹ ಅಪಾಯವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಅದನ್ನ ರಕ್ಷಣೆ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಈ ರೀತಿಯ ಕಾಮಗಾರಿಗಳು ಒಂದು ಮಳೆಯಿಂದ ಬಯಲಾಗುವಂಥದ್ದು. ಇಲ್ಲಿರುವಂತಹ ಇಂಜಿನಿಯರ್ಗಳು ಎಷ್ಟು ಅದ್ಭುತವಾದಂತಹ ರಸ್ತೆಯನ್ನ ಹಾಕಿರ್ತಾರೆ ಅಂತ ನೋಡ್ಬೋದಾಗಿದೆ. ಅಂದ್ರೆ ಕೋಟಿ ಬಿಲ್ ಆಗುತ್ತೆ, ಲಕ್ಷಗಟ್ಟಲೆ ಬಿಲ್ ಸ್ಯಾಂಕ್ಷನ್ಗಳಾಗುತ್ತೆ. ಆದ್ರೆ ಕ್ವಾಲಿಟಿ ಅಂತ ಬಂದಾಗ ರಸ್ತೆಯ ಕ್ವಾಲಿಟಿ ಈ ರೀತಿ ಆಗುತ್ತೆ. ಒಂದು ಮಳೆ ಅಥವಾ ಒಳಗಿನಿಂದ ಏನಾದ್ರೂ ಕೊರ್ಕೊಂಡ್ ಬಂದ್ರು ಕೂಡ ಏಕಾಏಕಿ ರಸ್ತೆ ಕುಸಿಯುವಂತದ್ದನ್ನ ಕೂಡ ನೋಡ್ಬೋದಾಗಿದೆ. ಈಗ ಆಲ್ರೆಡಿ ಗುಂಡಿ ಸುತ್ತ ಏನು ಕುಸಿದಿದೆ, ಅಲ್ಲಿ ಕ್ರ್ಯಾಕ್ ರೀತಿಯಲ್ಲೂ ಕೂಡ ಬಿಟ್ಟಿರುವಂತದ್ದು, ಬಿರುಕು ರೀತಿಯಲ್ಲೂ ಕೂಡ ರಸ್ತೆ ಬಿಟ್ಟಿದೆ. ಸ್ವಲ್ಪ ಏನಾದ್ರೂ ಆಚೆ ಈಚೆ ಆಗಿ ಬ್ಯಾರಿಕೇಡ್ ಬಿದ್ದು ಅಥವಾ ರಾತ್ರಿ ಹೊತ್ತಿನಲ್ಲಿ ಬ್ಯಾರಿಕೇಡ್ ಕಾಣದೆ ಯಾರಾದ್ರೂ ಸರ್ಸಿದ್ರೆ ಅಂತಹ ಹೊತ್ತಿನಲ್ಲಿ ದ್ವಿಚಕ್ರ ವಾಹನ ಸವಾರರು ಕೂಡ ಬಿದ್ದು ದೊಡ್ಡ ಮಟ್ಟದ ಅನಾಹುತ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಇಂತಹ ಕಳಪೆ ಕಾಮಗಾರಿಯನ್ನ ಸೂಕ್ತ ರೀತಿಯಲ್ಲಿ ಮಾಡುವಂತಹ ಪಾಠವನ್ನ ಕಲಿಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ದೀಪ್ತಿ ತೋಳ್ಪಡಿ, Republic Kannada, ಬೆಂಗಳೂರು. ರಾಜಧಾನಿ ಬೆಂಗಳೂರಿನಲ್ಲಿ ಸಣ್ಣ ಮಳೆ ಬಂದರೂ ಕೂಡ ಸಾಕಷ್ಟು ಅನಾಹುತಗಳು ಆಗುತ್ತೆ. ಒಂದ್ ಕಡೆ ಮನೆಗಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾದ್ರೆ, ಮತ್ತೊಂದ್ ಕಡೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಕೂಡ ಬಟಾ ಬಯಲಾಗುವಂಥದ್ದು. ಉದಾಹರಣೆಗೆ ಬೆಂಗಳೂರಿನ ನವರಂಗ ಸಿಗ್ನಲ್ ಬಳಿ ಇರುವಂತಹ ರಸ್ತೆ ಯಾವ ರೀತಿಯಾಗಿ ಕುಸಿದಿದೆ ಅಂತ ನೀವು ನೋಡ್ಬೋದು. ಅಂದ್ರೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಒಂದು ಮಳೆ ಬಂದ್ರೆ ಸಾಕು ಗೊತ್ತಾಗುತ್ತೆ ಅಂತ ಮಾತಾಡ್ಕೊಳ್ತೀವಿ. ಆ ಅಪವಾದ ಸರಿ ಎಂಬಂತೆ ಈ ರೀತಿಯ ಅವಾಂತರಗಳು ಆಗಾಗ್ಗೆ ಆಗ್ತಾನೆ ಇರುತ್ತೆ. ಎಷ್ಟು ದೊಡ್ಡ ರೀತಿಯಲ್ಲಿ ರಸ್ತೆ ಕುಸಿದು ಹೋಗಿದೆ ಅಂತ ನೀವು ನೋಡ್ಬೋದಾಗಿದೆ. ಇಂದು ಬೆಳಿಗ್ಗೆ ನಡೆದಂತಹ ಘಟನೆ ಇದಾಗಿದೆ. ಅಂದ್ರೆ ಏಕಾಏಕಿ ರಸ್ತೆ ಕುಸ್ತ್ಕೊಂಡ್ ಬಂದಿದೆ. ಇನ್ನೂ ಕೂಡ ಡೇಂಜರಸ್ ಸ್ಥಿತಿಯಲ್ಲಿರುವಂತದ್ದು. ಯಾಕಂದ್ರೆ ಸೈಡಲ್ಲೂ ಕೂಡ ಕ್ರ್ಯಾಕ್ ಬಿಟ್ಟಿದೆ. ಯಾವಾಗ ಯಾವ ರೀತಿಯಾಗಿ ಕುಸ್ತ್ಕೊಂಡು ಹೋಗುತ್ತೆ ಅಂತನೂ ಕೂಡ ಗೊತ್ತಾಗೋದಿಲ್ಲ. ಅಂದ್ರೆ ಇಲ್ಲಿ ಹೆವಿ ವೆಹಿಕಲ್ಸ್ ಕೂಡ ಓಡಾಡುವಂಥದ್ದು, ಸಾಕಷ್ಟು KSRTC ಬಸ್ಗಳಿರ್ಬೋದು, ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇರುವಂತಹ ರಸ್ತೆ ಇದಾಗಿದೆ. ಪ್ರತಿನಿತ್ಯ ಸಾವಿರಾರು ವೆಹಿಕಲ್ಸ್ ಈ ಒಂದು ರಸ್ತೆ ಮೂಲಕ ಹಾದು ಹೋಗುತ್ತೆ. ಇಂತಹ ಒಂದು ರಸ್ತೆಯಲ್ಲಿ ಹೀಗೆ ಏಕಾಏಕಿ ರಸ್ತೆ ಕುಸಿದು ಬಿದ್ದಿರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಬೆಳಿಗ್ಗೆ ಆದಂತಹ ಘಟನೆ ಬಗ್ಗೆ ಬಿಬಿಎಂಪಿ ಕ್ಯಾರೆ ಅಂದಿಲ್ಲ. ಇಲ್ಲಿರುವಂತಹ ಟ್ರಾಫಿಕ್ ಪೊಲೀಸರು ಮುಂದಾಗುವಂತಹ ಅಪಾಯವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಅದನ್ನ ರಕ್ಷಣೆ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಈ ರೀತಿಯ ಕಾಮಗಾರಿಗಳು ಒಂದು ಮಳೆಯಿಂದ ಬಯಲಾಗುವಂಥದ್ದು. ಇಲ್ಲಿರುವಂತಹ ಇಂಜಿನಿಯರ್ಗಳು ಎಷ್ಟು ಅದ್ಭುತವಾದಂತಹ ರಸ್ತೆಯನ್ನ ಹಾಕಿರ್ತಾರೆ ಅಂತ ನೋಡ್ಬೋದಾಗಿದೆ. ಅಂದ್ರೆ ಕೋಟಿ ಬಿಲ್ ಆಗುತ್ತೆ, ಲಕ್ಷಗಟ್ಟಲೆ ಬಿಲ್ ಸ್ಯಾಂಕ್ಷನ್ಗಳಾಗುತ್ತೆ. ಆದ್ರೆ ಕ್ವಾಲಿಟಿ ಅಂತ ಬಂದಾಗ ರಸ್ತೆಯ ಕ್ವಾಲಿಟಿ ಈ ರೀತಿ ಆಗುತ್ತೆ. ಒಂದು ಮಳೆ ಅಥವಾ ಒಳಗಿನಿಂದ ಏನಾದ್ರೂ ಕೊರ್ಕೊಂಡ್ ಬಂದ್ರು ಕೂಡ ಏಕಾಏಕಿ ರಸ್ತೆ ಕುಸಿಯುವಂತದ್ದನ್ನ ಕೂಡ ನೋಡ್ಬೋದಾಗಿದೆ. ಈಗ ಆಲ್ರೆಡಿ ಗುಂಡಿ ಸುತ್ತ ಏನು ಕುಸಿದಿದೆ, ಅಲ್ಲಿ ಕ್ರ್ಯಾಕ್ ರೀತಿಯಲ್ಲೂ ಕೂಡ ಬಿಟ್ಟಿರುವಂತದ್ದು, ಬಿರುಕು ರೀತಿಯಲ್ಲೂ ಕೂಡ ರಸ್ತೆ ಬಿಟ್ಟಿದೆ. ಸ್ವಲ್ಪ ಏನಾದ್ರೂ ಆಚೆ ಈಚೆ ಆಗಿ ಬ್ಯಾರಿಕೇಡ್ ಬಿದ್ದು ಅಥವಾ ರಾತ್ರಿ ಹೊತ್ತಿನಲ್ಲಿ ಬ್ಯಾರಿಕೇಡ್ ಕಾಣದೆ ಯಾರಾದ್ರೂ ಸರ್ಸಿದ್ರೆ ಅಂತಹ ಹೊತ್ತಿನಲ್ಲಿ ದ್ವಿಚಕ್ರ ವಾಹನ ಸವಾರರು ಕೂಡ ಬಿದ್ದು ದೊಡ್ಡ ಮಟ್ಟದ ಅನಾಹುತ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಇಂತಹ ಕಳಪೆ ಕಾಮಗಾರಿಯನ್ನ ಸೂಕ್ತ ರೀತಿಯಲ್ಲಿ ಮಾಡುವಂತಹ ಪಾಠವನ್ನ ಕಲಿಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ದೀಪ್ತಿ ತೋಳ್ಪಡಿ, Republic Kannada, ಬೆಂಗಳೂರು.